ಶಿರೂರು ಹೆದ್ದಾರಿ ಬಳಿ ಗುಡ್ಡ ಕುಸಿತ ಪ್ರಕರಣ. ಗುಡ್ಡ ಕುಸಿತಕ್ಕೂ ಮುನ್ನ ಹೇಗಿತ್ತು ರಾಷ್ಟ್ರೀಯ ಹೆದ್ದಾರಿ? ಹೆದ್ದಾರಿ ಬದಿ ಇದ್ದ ಟೀ ಅಂಗಡಿಯ EXCLUSIVE ದೃಶ್ಯ, ಟೀ ಅಂಗಡಿ ಅಕ್ಕಪಕ್ಕದ ದೃಶ್ಯ, ಸಾಲು ಸಾಲು ಟ್ಯಾಂಕರ್, ಗುಡ್ಡದ ಮೇಲಿದ್ದ ಹೈಟೆನ್ಷನ್ ವಿದ್ಯುತ್ ಟವರ್ ಏನಿದೆ. TV9ನಲ್ಲಿ ರಾಷ್ಟ್ರೀಯ ಹೆದ್ದಾರಿ 66ರ ಸ್ಪಷ್ಟ ಚಿತ್ರಣ. ಅಂದ್ರೆ ಈ ಕುಸಿತ ಆಗೋಕ್ಕೂ ಮುಂಚೆ ಅಲ್ಲಿ ಹೇಗಿತ್ತು, ಬಹಳಷ್ಟು ಜನರಿಗಿರುವಂತಹ ಪ್ರಶ್ನೆ, ಇರ್ಬೋದು ಅಲ್ಲಿ ಆ ಪ್ರದೇಶ ಹೇಗಿತ್ತು, ಆ ರಸ್ತೆ ಪಕ್ಕದಲ್ಲಿರುವಂಥ ಟೀ ಅಂಗಡಿ, ಎಲ್ಲ ಟ್ಯಾಂಕರ್ಗಳು, ಲಾರಿಯವ್ರು ಬಂದು ನಿಲ್ಲಿಸ್ತಾ ಇದ್ರಲ್ಲಿ. ಗುಡ್ಡ ಕುಸಿತಕ್ಕೂ ಮುನ್ನ ಅಲ್ಲಿನ ದೃಶ್ಯಗಳು ಹೇಗಿದ್ವು? TV9ನಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ನಿಮಗೆ ಒಂದು ಪ್ರದೇಶ ಹೇಗಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀವಿ. ನೋಡಿ, ಇದೇ ಪ್ರದೇಶದಲ್ಲಿ ಇದ್ದಂಥದ್ದು. ಸೊ ಟೀ ಅಂಗಡಿ ಇತ್ತು ಗುಡ್ಡ ಕುಸಿತಕ್ಕೂ ಮುನ್ನ, ಈ ಟೀ ಅಂಗಡಿ ಇತ್ತು. ಇಲ್ಲಿ ಭಾಳಷ್ಟು ಟ್ಯಾಂಕರ್ಗಳನ್ನು ತಂದು ನಿಲ್ಲಿಸ್ತಾ ಇದ್ರು. ಸೊ ಇಲ್ಲಿ ನೋಡ್ತಿರೋ ಹಾಗೆ ಹೆದ್ದಾರಿ ಬದಿ ಇದ್ದಂಥ ಟೀ ಅಂಗಡಿ. ಸೊ ಗುಡ್ಡ ಕುಸಿಯುವಂಥ ಮುನ್ನ ಸ್ವಲ್ಪ ಆಲ್ಮೋಸ್ಟ್ ಒಂಥರ ಜರಿ ಪ್ರದೇಶನ ಇತ್ತು ಅಲ್ಲಿ. ಈ ರೀತಿ ನೋಡಿ, ಅಲ್ಲಿ ಟವರ್ ಕೂಡ ಇದೆ, ನೀವು ಗಮನಿಸ್ಬೋದು, ಆ ಒಂದು ಪಿಲ್ಲರ್ ಕೂಡ ಇದೆ. ಸೊ ಇಲ್ಲಿ ಟ್ಯಾಂಕರ್ಗಳನ್ನು ನಿಲ್ಲಿಸ್ತಾ ಇದ್ರು. ರಾಷ್ಟ್ರೀಯ ಹೆದ್ದಾರಿ 66 ಈ ಥರ ಡಿವೈಡರ್ ಇತ್ತು ನೋಡಿ. ಹೀಗೆ ಮುಂದೆ ಸಾಕ್ತಾ ಈ ಥರ ಇದ್ದಂಥ ಒಂದು ಪ್ರದೇಶ ಇದು. ಆ ಒಂದು 360 ಡಿಗ್ರಿ ವ್ಯೂವನ್ನು ನಿಮಗೆ ತೋರಿಸ್ತಾ ಇದ್ದೀವಿ, ಈ ಪ್ರದೇಶ ಹೇಗಿತ್ತು ಅಂತ. ಟ್ಯಾಂಕರ್ಗಳಲ್ಲಿ ನಿಲ್ಲಿಸ್ತಾ ಇದ್ರು. ಸೊ ಹಾಗೆ ಮೇಲಿರುವಂಥ ಆ ವಿದ್ಯುತ್ ಟವರನ್ನು ಕೂಡ ಗಮನಿಸ್ಬೋದು. ಇದೇ ಟವರ್ ಬಿದ್ದಿರೋದು ನೋಡಿ, ಅಲ್ಲಿಂದ ಆಲ್ಮೋಸ್ಟ್ ಅಷ್ಟು ಮೀಟರ್ ದೂರದಿಂದ ಕುಸಿಯೋಕೆ ಶುರುವಾಯ್ತಲ್ಲ. ಸೊ ಅಲ್ಲಿಂದ ಕುಸಿತ ನೇರವಾಗಿ ಈ ಟ್ಯಾಂಕರ್ಗಳು, ಸೊ ಯಾವಾಗಲೂ ಕೂಡ ಈ ರೀತಿ ಟ್ಯಾಂಕರ್ಗಳಲ್ಲಿ ನಿಲ್ತಾ ಇದ್ವು ಈ ಪ್ರದೇಶದಲ್ಲಿ. ಸೊ ಟ್ಯಾಂಕರ್ಗಳನ್ನು ಕೂಡ ಜೊತೆಗೆ ತಳ್ಕೊಂಡು ಹೋಗಿದೆ ಈ ಗುಡ್ಡ. ಸೊ ಟ್ಯಾಂಕರ್ಗಳು ನಿಲ್ಲಿಸಲಾಗಿದ್ದಂಥ ಸ್ಥಳ ಇದು ನೋಡಿ, ಹೀಗೆ ಅವತ್ತು ಪಾರ್ಕ್ ಆಗಿತ್ತು. ಆದರೆ ಯಾವಾಗ ಗುಡ್ಡ ಕುಸಿಯೋಕೆ ಶುರುವಾಯಿತೋ ಆ ಡಿವೈಡರ್ ಎಲ್ಲ ರಸ್ತೆ ಸಮೇತ. ಸೊ ಅಲ್ಲೇ ಒಂದು ಟೀ ಅಂಗಡಿ ಇದೆ, ನೀವು ಅಲ್ಲಿ ಗಮನಿಸ್ಬೋದು, ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಇಲ್ಲಿ ಎಲ್ಲರೂ ಕೂಡ ಟೀ ಕುಡಿದು ಸ್ವಲ್ಪ ಬ್ರೇಕ್ ನಮಗೆ ಮೋಡದಲ್ಲಿ ಅಲ್ಲಿಂದ ಹೊರಡ್ತಾ ಇದ್ರು. ಶಿರೂರು ಹೆದ್ದಾರಿ ಬಳಿ ಗುಡ್ಡ ಕುಸಿತ ಪ್ರಕರಣ ಇದು. ಯಾಕಂದ್ರೆ ಒಂದು ಪುನೀತ್ ರಾಜ್ಕುಮಾರ್ ಫೋಟೋ, ಅಪ್ಪು ಫೋಟೋ ಕೂಡ ನೀವು ಅಲ್ಲಿ ಗಮನಿಸ್ಬೋದು ಆ ಟೀ ಅಂಗಡಿಯ ಒಂದು ಛಾವಣಿಯ ಕೆಳಗೆ. ಇದು ಶಿರೂರು ಅಂಕೋಲದ ದೃಶ್ಯ. ಎಲ್ಲರಿಗೂ ಕೂಡ ಇದ್ದಂಥ ಕುತೂಹಲ ಇದು, ಅಲ್ಲಿ ಹೇಗಿತ್ತು ಪ್ರದೇಶ ಅಂತ ನಿಮಗೆ ಸವಿವರವಾದಂಥ ಡೀಟೇಲ್ಸನ್ನು ನೀಡ್ತಾ ಇದ್ದೀವಿ. ನೋಡಿ, ಇದೇ ಒಂದು ಹೈವೇ. ಸುದಾದ ನಂತರ ಈ ಟೀ ಅಂಗಡಿ, ಪುನೀತ್ ರಾಜ್ಕುಮಾರ್ ಫೋಟೋ ಇರುವಂಥ ಒಂದು ಟೀ ಅಂಗಡಿಯನ್ನು ನೋಡ್ತಾ ಇದ್ದಾರೆ. ಅದರ ಮುಂದೆ ಟೇಬಲ್ ಕೂರೋದಕ್ಕೆ ಬೆಂಚ್ಗಳನ್ನೆಲ್ಲ ಹಾಕಲಾಗಿತ್ತು. ಸೊ ಲಾಂಗ್ ಡ್ರೈವ್ ಆಲ್ಮೋಸ್ಟ್ ಈ ಬೇರೆ ಬೇರೆ ಭಾಗದಿಂದ ಬರುವಂಥವ್ರು, ಗೋವಾ ಕಡೆಯಿಂದ ಎಲ್ಲ ಬರುವಂಥವ್ರು ಈ ಒಂದು ಹೈವೇನಲ್ಲಿ ಬಂದು ನಂತರ ಇಲ್ಲಿ ನಿಲ್ಲಿಸಿ ಸ್ವಲ್ಪ ಹೊತ್ತು ಅಲ್ಲಿ ರೆಸ್ಟ್ ಮಾಡಿ ನಂತರ ಹೊರಡ್ತಾ ಇದ್ರು. ಅಂದರೆ ಒಂದಷ್ಟು ರಿಫ್ರೆಶ್ಮೆಂಟ್, ಟೀ ಕುಡಿದು ಏನಾದರೂ ಟೀ ಜೊತೆಗೆ ಅಲ್ಲಿ ಬನ್ನು, ಏನಾದರೂ ಎಣ್ಣೆ ತಿಂಡಿ, ಬಜ್ಜಿ ಬೋಂಡ ಮಾಡಿರೋದನ್ನು ತಿಂದು ಸುದಾದ್ಮೇಲೆ ಅಲ್ಲಿಂದ ಹೊರಡ್ತಾ ಇದ್ರು. ಆದರೆ ನೋಡಿ, ಯಾವಾಗಲೂ ಕೂಡ ಒಂದಷ್ಟು ಈ ಗ್ಯಾಸ್ನ ಟ್ಯಾಂಕರ್ಗಳು ನಿಲ್ಲುವಂಥ ಪ್ರದೇಶ ಇದು.
ಆದರೆ ಮೇಲಿಂದ ನೋಡಿ ಈ ಗುಡ್ಡ ಕುಸಿಯೋಕೆ ಶುರುವಾಯಿತು. ಆ ಟವರನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಆ ಟವರ್ ಕುಸಿದಂಥ ದೃಶ್ಯ ಕೂಡ ಲಭ್ಯ ಆಗಿದೆ ಅವತ್ತು ಬಿದ್ದಂಥ ಸಂದರ್ಭದಲ್ಲಿ. ಸೊ ವಿದ್ಯುತ್ ಟವರ್ ಗುಡ್ಡ ಕುಸಿತಕ್ಕೆ ಮುನ್ನ ಇದ್ದಂಥ ದೃಶ್ಯ. ಸೊ ಇದು TV9ನಲ್ಲಿ 360 ಡಿಗ್ರಿ ನಿಮಗೆ ಕಂಪ್ಲೀಟ್ ಆಗಿ ಆ ಒಂದು ಪ್ರದೇಶ ಹೇಗಿತ್ತು ಅಂತ, ಗುಡ್ಡ ಕುಸಿಯೋ ಮುನ್ನ ಹೇಗಿದೆ ನೋಡಿ. ಹೇಗೆ ಟ್ಯಾಂಕರ್ಗಳು ನಿಂತಿದ್ವು, ಇಂಥದ್ದೇ ಟ್ಯಾಂಕರ್ಗಳೀಗ ಕೊಚ್ಚೋಗಿ ಈ ಇದರ ಬ್ಯಾಕ್ ಸೈಡ್ ನೀವೀಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಏನು ಆ ಟೀ ಅಂಗಡಿ ಇದೆ, ಅದರ ಹಿಂದೆ ಗಂಗಾವಳಿ ನದಿ ಇದೆ, ಅದು ಹರಿತಾ ಇದೆ. ಸೊ ಗುಡ್ಡ ಈ ಕಡೆಯಿಂದ ಕುಸಿತಾ, ಜೊತೆಗೆ ಟ್ಯಾಂಕರ್ಗಳು ಎಲ್ಲವನ್ನು ಕೂಡ ಜೊತೆಗೆ ಆ ಟೀ ಅಂಗಡಿಯ ಸಮೇತ ಎಲ್ಲವನ್ನು ಕೂಡ ಕೊಚ್ಕೊಂಡು ಕೆಳಗಡೆ ಎಳ್ಕೊಂಡು ಹೋಗಿದೆ. ಮೇ ಬಿ ಅಲ್ಲಿದ್ದಂಥವ್ರಿಗೆ ಯಾವತ್ತೂ ಕೂಡ ಒಂದು ದಿನ ನಮ್ಮ ಮುಂದೆ ಇರುವಂಥ ಈ ಗುಡ್ಡ ಕುಸಿಯುತ್ತೆ, ನಮ್ಮ ಪ್ರಾಣವನ್ನೇ ಕಸಿಯುತ್ತೆ ಅಂತ ಯಾವತ್ತೂ ಕೂಡ ಅಂದ್ಕೊಂಡಿರ್ಲಿಕ್ಕಿಲ್ಲ. ಯಾಕಂದರೆ ಈ ಥರ ಹಲವಾರು ನಾವು ಕರಾವಳಿ ಭಾಗದಲ್ಲಿ ಅಥವಾ ಮಲೆನಾಡು ಭಾಗದಲ್ಲಿ ನೋಡಿದ್ದೀವಿ, ಎದುರುಗಡೆನೇ ಗುಡ್ಡ ಇರುತ್ತೆ, ನಡುವಲ್ಲಿ ರಸ್ತೆ. ಯಾರಿಗೆ ಊಹೆ ಇತ್ತು ಇಂಥ ಒಂದು ಘಟನೆ ಆಗುತ್ತೆ, ಇಡೀ ಗುಡ್ಡಕ್ಕೆ ಗುಡ್ಡವೇ ಕುಸಿತ, ಈ ಟ್ಯಾಂಕರ್ ಹಾಗೇನೆ ಆ ಎಂಟೈರ್ ಆ ಟೀ ಅಂಗಡಿಯನ್ನೇ ಕೊಚ್ಕೊಂಡು ಹೋಗುತ್ತೆ ಅಂತ. TV9ನಲ್ಲಿ EXCLUSIVE ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಗುಡ್ಡ ಕುಸಿತಕ್ಕೂ ಮುನ್ನ ಶಿರೂರ್ನ ಪ್ರದೇಶ ಹೇಗಿತ್ತು, ಹಾಗಾದ್ರೆ ಗುಡ್ಡ ಕುಸಿತ ಆದ್ಮೇಲೆ ಆ ಪ್ರದೇಶ ಹೇಗಿದೆ ಅದನ್ನು ಕೂಡ ನಿಮಗೆ ತಿಳಿಸ್ತೀವಿ. ಅವೈಜ್ಞಾನಿಕ ಹೆದ್ದಾರಿ ಕಾಮಗಾರಿಗೆ ಕುಸಿತ ಗುಡ್ಡ. ಖಂಡಿತ ಹೆದ್ದಾರಿ ಅಭಿವೃದ್ಧಿಗೆ ಗುಡ್ಡ ಕುಸಿದ್ರು ಅಧಿಕಾರಿಗಳು. ಗುಡ್ಡ ಅಗದಿದ್ದ ಜಾಗದಲ್ಲೇ ಭಾರೀ ಕುಸಿತ ಆಗಿದೆ. ಯಾಕಂದ್ರೆ ಆ ಜರಿಯ ಬುಡವನ್ನ ಯಾವಾಗ ಆ ಬೇಸ್ ಇದೆಯಲ್ಲ ಅದನ್ನ ನೀವು ಕುರಿತಾ ಹೋದ್ರೆ ಮೇಲಿಂದ ಮಣ್ಣು ಲೂಸ್ ಆಗ್ತಾ ಬಂತು. ಟೀ ಅಂಗಡಿ ಟ್ಯಾಂಕರ್ ಸಮೇತ ಕೊಚ್ಚಿ ಹೋಗೋಕೆ ಅದೇ ಕಾರಣ. ಟೀ ಅಂಗಡಿ ಮುಂದೆ ನಿಲ್ಲಿಸಿದ್ದಂಥ ವಾಹನಗಳು ನೀರು ಪಾಲಾಗಿವೆ. 2 ಗ್ಯಾಸ್ ಟ್ಯಾಂಕರ್, ಒಂದು ಟ್ರಕ್, ಒಂದು ಬೆನ್ಸ್ ಕಾರು ಭಾರೀ ಪ್ರಮಾಣದ ಮಣ್ಣಿನ ಜೊತೆಗೆ ಇದೆಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ನೋಡಿ, ಇದು ಗುಡ್ಡ ಕುಸಿದ ನಂತರ ಅದೇ ಪ್ರದೇಶ ನಾವೇನು ಕೆಲ ಹೊತ್ತಿನ ಹಿಂದೆ, ಕೆಲ ಕ್ಷಣಗಳ ಹಿಂದೆ ನಿಮಗೆ ತೋರಿಸಿದ್ವಿ, ಅದೇ ರೋಡ್ ಈಗ ಹೇಗಾಗಿದೆ ನೋಡಿ, ಮೇಲಿಂದ ಕುಸಿಯೋಕೆ ಶುರುವಾಯಿತು. ಯಾಕಂದರೆ ಈ ಬಹುತೇಕ ಹೆದ್ದಾರಿಗಳನ್ನು, ಹೊಸದಾಗಿ ಆಗಿರುವಂಥ ಹೆದ್ದಾರಿಗಳಿರ್ಬೋದು, ಮಣ್ಣನ್ನು ಕೊರೀತಾ ಹೋದರು. ಈ ಬೆಟ್ಟ ಏನಿದೆ ಅವೆಲ್ಲವನ್ನು ಕೂಡ ಒಂದು ಕಡೆಯಿಂದ ಮಣ್ಣನ್ನು JCB ಮುಂತಾದಂಥ ವಾಹನಗಳನ್ನು ಬಳಸಿ ಅಲ್ಲಿ ಅಗಲ ಮಾಡ್ತಾ ಹೋಗ್ಲಾಯಿತು. ಟೀ ಅಂಗಡಿ ಮೇಲೆ ಕುಸಿತಿರುವಂಥ ಗುಡ್ಡ ನೋಡ್ಬೋದು ನೋಡಿ. ಆಗ ಇದ್ದಂಥ ಗುಡ್ಡ ಕುಸಿತಕ್ಕೂ ಮುನ್ನ, ಗುಡ್ಡ ಕುಸಿದ ನಂತರ ಎರಡು ದೃಶ್ಯಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಹೇಗಿತ್ತು ಗುಡ್ಡ ಕುಸಿಯೋ ಮುನ್ನ ನೋಡಿ, ಆ ಒಂದು ಟವರ್ ನಿಮಗೆ ಕುಸಿಯೋ ಮುನ್ನ ಕೂಡ ಆ ಟವರ್ನ ತೋರಿಸ್ತೀವಿ. ಅದಾದಮೇಲೆ ಇದೇ ಪ್ರದೇಶದಲ್ಲಿದ್ದಂಥ ಟವರ್ ಕೂಡ ಕುಸಿಯೋಕೆ ಶುರುವಾಗುತ್ತೆ. ಸೊ ಎರಡು ಪ್ರತ್ಯೇಕ ದೃಶ್ಯ TV9ನಲ್ಲಿ ಸ್ಪಷ್ಟವಾದಂಥ ಚಿತ್ರಣ ನಿಮಗೆ ನೀಡ್ತಿರೋದು. ಗುಡ್ಡ ಕುಸಿಯೋಕ್ಕೂ ಮುನ್ನ ಟೀ ಅಂಗಡಿ ಹೇಗಿತ್ತು, ಜೊತೆಗೆ ಅಲ್ಲಿ ಟ್ಯಾಂಕರ್ಗಳನ್ನು ಹೇಗೆ ಪಾರ್ಕ್ ಮಾಡಲಾಗ್ತಾ ಇತ್ತು, ಹೈವೇ ಪಕ್ಕದಲ್ಲಿ ನಿಲ್ಲಿಸ್ತಾ ಇದ್ರು.
ಆದರೆ ಈಗ ಇದೇ ಟ್ಯಾಂಕರ್ಗಳು ಆಲ್ಮೋಸ್ಟ್ ಆ ನದಿಯಲ್ಲಿವೆ, ಎಲ್ಲವೂ ಕೂಡ ನದಿ ಸೇರಿವೆ, ಎಷ್ಟೋ ಕಿಲೋಮೀಟರ್ ದೂರದಲ್ಲಿ ಸಿಗ್ತಾ ಇದೆ. ಸೊ ಗುಡ್ಡ ಕುಸಿತ ನಂತರ ಇಲ್ಲಿನ ದೃಶ್ಯ ಹೇಗಿದೆ ಅಂತ. ಸೊ ಪ್ರಕೃತಿಯ ಮುಂದೆ ಯಾರೂ ಅಲ್ಲ, ಯಾರೂ ಕೂಡ ಅದನ್ನು ತಡೆಯೋಕ್ಕೂ ಸಾಧ್ಯ ಇಲ್ಲ. ಜೊತೆಗೆ ಮುನಿದರೆ ಅದರಷ್ಟು ಕೆಟ್ಟ ಪರಿಣಾಮಗಳು ಯಾವುದರಿಂದ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಗುಡ್ಡ ಕುಸಿತಕ್ಕೂ ಮುನ್ನ ಆ ಪ್ರದೇಶ ಇದೇ ಒಂದು ಏರಿಯಾ. ಈಗ ನಿಮಗೆ ಆಲ್ಮೋಸ್ಟ್ ಎಲ್ಲ ಮಣ್ಣು ಮುಚ್ಚಿ ಹೋಗಿದೆ ನೋಡಿ. ಆ ಟವರ್ನ ಕೂಡ ತೋರಿಸ್ತಾ ಇದ್ದೀವಿ, ವಿದ್ಯುತ್ ಟವರ್. ಇದು ಎರಡು ದೃಶ್ಯಗಳನ್ನು ನೀವೇ ನೋಡ್ತಾ ಇದ್ದೀರಾ. ಒಂದು ಗುಡ್ಡ ಕುಸಿಯೋಕೆ ಮುನ್ನ ಆ ಪ್ರದೇಶ ಹೇಗಿತ್ತು ಅನ್ನೋದು, ಇನ್ನೊಂದು ಗುಡ್ಡ ಕುಸಿದ ನಂತರ ಆ ಪ್ರದೇಶ ಹೇಗಿದೆ. ಸುಮಾರು 500 ಮೀಟರಷ್ಟು ದೂರಕ್ಕೆ ಮಣ್ಣು ಬಂದು ಈ ಹೈವೇ ಮೇಲೆ ನಿಂತಿದೆ. ಹೈವೇ ದಾಟಿ ನದಿ ಸೇರಿದೆ. ಅಂದರೆ ರಸ್ತೆಯನ್ನು ಅಗಲ ಮಾಡ್ತಾ ಹೋದಾಗ ನೀವು ಇನ್ನೂ ಕೂಡ ರಸ್ತೆ ಅಗಲ ಮಾಡಿರುವಂಥ ನೋಡ್ಬೋದು. ಅಂದರೆ ರಸ್ತೆ ಮಾಡಬೇಕಾದ್ರೆ ಸುತ್ತ ಮಣ್ಣನ್ನು ಕೊರೆದಿರುವಂಥದ್ದು. ಸೊ ನಿಧಾನಕ್ಕೆ ಹೇಗೆ ಮಣ್ಣಿನ ನಡುವೆ ಬಿರುಕುಗಳು ಬೀಳೋಕ್ಕೆ ಶುರುವಾಯಿತು, ಅದರಲ್ಲಿ ನೀರು ಹರಿಯೋಕ್ಕೆ ಶುರುವಾದಾಗ ಮಣ್ಣು ಲೂಸ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಆಗ ನಿಧಾನವಾಗಿ ಮಣ್ಣು ಕೆಳಗಡೆ ಕುಸಿತಾ ಬಂತು. ಆ ಒಂದು ಗ್ರಿಪ್ ಏನಿದೆ ಅದು ಹೋಯಿತು. ನೋಡಿ, ಇದು ಅಲ್ಲಿ ಟೀ ಅಂಗಡಿ ಇತ್ತು ಅನ್ನೋ ಯಾವುದೇ ಸೂಚನೆಗಳು ಇಲ್ಲ, ಅಂದರೆ ಯಾವುದೇ ರೀತಿಯಾದಂಥ ಕುರುಹು ಇಲ್ಲ. ಅಷ್ಟು ಮಟ್ಟಿಗೆ ಕಂಪ್ಲೀಟ್ ಆಗಿ ರಸ್ತೆಯನ್ನು ಆಪೋಷಣ ತೆಗೆದುಕೊಂಡಿದೆ ಗುಡ್ಡ. ಅಲ್ಲಿಂದ ನೇರವಾಗಿ ಮಣ್ಣು ತಳ್ಕೊಂಡು ಬಂದು ಗಂಗಾವಳಿ ನದಿಗೆ ಟ್ಯಾಂಕರ್ಗಳನ್ನು ತಳ್ಳಿದೆ. ನಮ್ಮ ಪ್ರತಿನಿಧಿ ಸೂರಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸೂರಜ್, ಈಗ TV9 ಮೂಲಕ ನಾವು ಸ್ಪಷ್ಟವಾದಂಥ ಒಂದು ಚಿತ್ರಣ ಜನರಿಗೂ ಕೂಡ ನೀಡುವಂಥ ಪ್ರಯತ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ಎಲ್ರಿಗೂ ಕೂಡ ಒಂದು ಕುತೂಹಲ ಇತ್ತು, ಗುಡ್ಡ ಕುಸಿಯೋ ಮುನ್ನ ಅಲ್ಲಿ ಹೇಗಿತ್ತು ಆ ಪ್ರದೇಶ ಅಂತ. ಆ ಒಂದು ಕ್ಲಿಯರ್ ಪಿಕ್ಚರ್ ಅನ್ನ TV9 ನೀಡ್ತಾ ಇದೆ. ಜೊತೆಗೆ ಈಗಿನ ಸ್ಥಿತಿ, ತೆರವು ಕಾರ್ಯಾಚರಣೆ ಇದೆಲ್ಲವೂ ಕೂಡ ಆಗ್ತಾ ಇದೆ. ನೋಡಿದ್ರೆ ಗುಡ್ಡ ಕುಸಿಯುವಂಥ ಸಂದರ್ಭ ಹೇಗಿರ್ಬೋದು ಅದನ್ನ ನೆನೆಸ್ಕೊಂಡ್ರೂ ಕೂಡ ಬಹಳ ಆತಂಕ ಆಗುತ್ತೆ, ಭಯ ಆಗುತ್ತೆ ಅಂತ.
ಖಂಡಿತ ಅವಿನಾಶ್, ಏನಂದ್ರೆ ಶಿರೂರು ಬಳಿ ಏನೀಗ ಗುಡ್ಡ ಕುಸಿದಿದೆ, ಅದು ಅಲ್ಲಿರುವಂಥ ಟೀ ಅಂಗಡಿ ಒಂದು ಮಂಗಳೂರಿಂದ ಗೋವಾಕ್ಕೆ ಗ್ಯಾಸ್ ಟ್ಯಾಂಕರ್ ಆಗಿರಲಿ, ಲಾರಿಗಳಾಗಿರಲಿ, ಎಲ್ರಿಗೂ ಸಹಿತ ಒಂದು ಹಾಟ್ಸ್ಪಾಟ್ ಆಗಿತ್ತು. ಅಲ್ಲಿರುವಂಥ ದೋಸೆ, ಇಡ್ಲಿ, ಆದ ನಂತರ ಟೀ ಕುಡಿಯೋದು ಬಹಳಷ್ಟು ಜನರಿಗೆ ಅದು ಹವ್ಯಾಸ ಆಗಿತ್ತು. ಇಲ್ಲಿ ಕಾರವಾರ ಮತ್ತು ಅಂಕೋಲದಲ್ಲಿರುವಂತಹ ಲಾರಿ ಮಾಲಕರು ಸಹಿತ ಅವರು ಕಾರವಾರ ಅಂಕೋಲದ ಬಿಟ್ಟು ಅಲ್ಲಿ ಹೋಗಿ ಟೀ ಕುಡಿತಾ ಇದ್ರು. ಯಾಕಂದ್ರೆ ಅಲ್ಲಿ ಪಕ್ಕದಲ್ಲಿ ಅಲ್ಲಿ ಏನು ಈಗ ಗುಡ್ಡ ಕುಸಿದಿದೆ, ಆ ಗುಡ್ಡ ಕುಸಿಯುವ ಮುನ್ನ ಅಲ್ಲಿ ಜರಿ ಹರಿತಾ ಇತ್ತು. ಬೆಳಗ್ಗೆ ಎದ್ದು ಲಾರಿ ಚಾಲಕರು ಎಲ್ಲರೂ ಸಹಿತ ಅಲ್ಲಿ ಹೋಗಿ ಸ್ನಾನವನ್ನು ಸಹಿತ ಮಾಡ್ತಾ ಇದ್ರು. ಸ್ನಾನ ಮಾಡಿ ಅಲ್ಲಿ ತಿಂಡಿ ಮಾಡ್ತಾ ಇದ್ರು. ಹಾಗಾಗಿ ಆ ಟೀ ಅಂಗಡಿಯವರಿಗೂ ಸಹಿತ ಒಂದೆರಡು ಬಾರಿ ಗ್ರಾಮಸ್ಥರು ಸಹಿತ ಹೇಳಿದ್ರು, ಇಲ್ಲಿರುವಂತ ಅಂಗಡಿಯನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ. ಆದ್ರೆ ಆ ಟೀ ಅಂಗಡಿ ಮಾಲೀಕರೇನು ಹೇಳಿದ್ರು, ಈಗ ಇಲ್ಲಿ ಆಲ್ರೆಡಿ ನಾವು ಇಲ್ಲಿ ಅಂಗಡಿ ಹಾಕಿದ್ರಿಂದ ಮುಂದೆ ಜರಿ ಇದೆ, ಇಲ್ಲೇ ಸ್ನಾನ ಮಾಡಿಬಿಟ್ಟು ಬಹಳಷ್ಟು ಜನರು ಇಲ್ಲಿ ಬರ್ತಾರೆ. ಅಕ್ಕಪಕ್ಕದಲ್ಲಿ ಬೇರೆ ಕಡೆ ಇದೆ, ಅಲ್ಲಿ ಅಷ್ಟೊಂದು ಜನ ಹೋಗಲ್ಲ, ಯಾಕಂದ್ರೆ ಇಲ್ಲಿ ಜರಿ ಇದೆ, ಹಾಗಾಗಿ ನಮ್ಮ ಕಡೆ ಇಲ್ಲಿ ಬರ್ತಾರೆ, ಹಾಗಾಗಿ ನಾವು ಇಲ್ಲೇ ಇರ್ತೀವಿ ಅಂತಲೂ ಹೇಳಿದ್ರು. ಆದರೆ ಅದೇ ಜರಿ ಇವತ್ತು ಅವರಿಗೆ ಅವರ ಬದುಕಿಗೆ ಕುತ್ತು ತಂದಿದೆ ಅಂತಲೇ ಹೇಳ್ಬೋದಾಗಿದೆ. ಅಷ್ಟೇ ಅಲ್ಲದೆ ನೀವು ಬಹಳ ಸ್ಪಷ್ಟವಾಗಿ ಅಲ್ಲಿ ನೋಡಬಹುದು, ಒಂದ್ ಕಡೆ ಗೂಗಲ್ ಮ್ಯಾಪ್ನಲ್ಲಿ ಮೊದಲಿನ ಚಿತ್ರಣ ಮತ್ತು ಈಗಿನ ಚಿತ್ರಣ. ಈಗ ಏನು ಗುಡ್ಡ ಕುಸಿದೆಯಲ್ಲ, ಅದು ಬಹಳಷ್ಟು ಒಂದು ಕಡೆಯಿಂದ ಗುಡ್ಡ ಇನ್ನೊಂದು ಕಡೆ ಮತ್ತೊಂದು ಕಡೆ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದಾಗಿ. ರಾಷ್ಟ್ರೀಯ ಹೆದ್ದಾರಿ ಮಣ್ಣು ಕುಸಿತವಾಗಿಲ್ಲ, ರಾಷ್ಟ್ರೀಯ ಹೆದ್ದಾರಿ ಇನ್ನೊಂದು ಗುಡ್ಡನೇ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಕಳೆದ 3 ದಿನಗಳಿಂದ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಕೇವಲ 200 ಮೀಟರ್ ಅಷ್ಟೇ ಮಣ್ಣನ್ನು ತೆರವು ಮಾಡಲಾಗಿದೆ. ಇನ್ನು 300 ಮೀಟರ್ ಮಣ್ಣು ಬಾಕಿ ಇದೆ. ಅದರ ಜೊತೆಗೆ ಮಧ್ಯಭಾಗದಲ್ಲಿ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಇದ್ದಾವೆ, ಅವುಗಳನ್ನು ತೆರವು ಮಾಡುವುದು ಬಹಳ ದೊಡ್ಡ ಸವಾಲಾಗಿದೆ. ಅಷ್ಟೇ ಅಲ್ಲದೆ ಸಮುದ್ರದಲ್ಲಿಯೂ ಸಹಿತ ಗುಡ್ಡ ಸೃಷ್ಟಿಯಾಗಿದೆ. ಅಲ್ಲಿಯೂ ಸಹಿತ ಕೆಲವು ಕಡೆಗೆ ದ್ವೀಪಗಳ ರೀತಿಯಲ್ಲಿ ಟನ್ ಗಟ್ಟಲೆ ಮಣ್ಣು ಬಿದ್ದಿದೆ. ಆ ಹಿನ್ನೆಲೆಯಲ್ಲಿ ಅವುಗಳನ್ನು ಸಹಿತ ಎತ್ತುವುದು ಬಹಳಷ್ಟು ದೊಡ್ಡ ಸವಾಲಾಗಿದೆ. ಅಷ್ಟೇ ಅಲ್ಲದೆ ಈಗ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದಂಥ ಸಿಬ್ಬಂದಿಗಳಾಗಿರಲಿ, ಅವ್ರ ಹೋಟೆಲ್ ಮಾಲೀಕರು, ಹೋಟೆಲ್ ಮಾಲೀಕರನ್ನ ಮಕ್ಕಳು, ಅವರೆಲ್ಲರ ಮೃತದೇಹಗಳು ಸಿಕ್ಕಿದ್ರು ಸಹಿತ ಅವರ ಮೃತದೇಹಗಳು ಸಿಕ್ಕಿದ್ದು ಸುಮಾರು ಒಂದು 20 ಕಿಲೋಮೀಟರ್ ದೂರದಲ್ಲಿ. ಅಂದರೆ ಗುಡ್ಡ ಕುಸಿತದ ರಭಸ ಎಷ್ಟರ ಮಟ್ಟಿಗೆ ಇರಬಹುದು ಎಂಬುದು ಇಲ್ಲಿ ಊಹಿಸಬಹುದು. ಅದರ ಜೊತೆಗೆ ಏನಂದರೆ ಅದು ಒಂದು ರೀತಿಯಂತ ಒಳ್ಳೆಯ ಸ್ಪಾಟ್ ಆಗಿತ್ತು ನಿಜ. ಆದರೆ ಆ ಸ್ಪಾಟ್ನಲ್ಲಿ ನಾಳಿನ ದಿನಗಳಲ್ಲಿ ಬಹಳಷ್ಟು ಸಮಸ್ಯೆ ಆಗುತ್ತೆ ಅಂತ ಗೊತ್ತಿದ್ರೂ ಸಹಿತ ಎಲ್ಲೋ ಒಂದು ಕಡೆಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ ಎಂಬ ವಿಚಾರದಲ್ಲಿ ಅಲ್ಲಿ ಆ ಲಕ್ಷ್ಮಣ್ ಎಂಬ ಹೋಟೆಲ್ ಮಾಲೀಕ ಅಲ್ಲೇ ಅಂಗಡಿಯನ್ನು ನಡೆಸ್ತಾ ಇದ್ರು. ಅಲ್ಲಿ ಒಳ್ಳೆ ರೀತಿಯಲ್ಲಿ ಹೋಟೆಲ್ ನಡೀತಾ ಇದೆ ಅಂತ ಊರಲ್ಲಿದ್ದ ಮನೆಯನ್ನ ಬಿಟ್ಟು ಅಲ್ಲಿ ಮನೆಯನ್ನು ಕಟ್ಟಿಕೊಂಡು ಪೂರ್ತಿ ಫ್ಯಾಮಿಲಿ ಜೊತೆಗೆ ಅಲ್ಲೇ ನೆಲೆಸಿದ್ರು ಅಂತಲೂ ಸಹಿತ ಅಲ್ಲಿರೋ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆಗೆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ, ಆರಾಮಾಗಿದ್ದೀವಿ, ಬಹಳಷ್ಟು ಜನ ಲಾರಿ ಮಾಲೀಕರು ಇಲ್ಲೇ ಲಾರಿ ಚಾಲಕರು ಇಲ್ಲೇ ಬರ್ತಾರೆ ಅಂತ ಅನ್ಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ಆ ದಿವಸ ಸಹಿತ ಗುಡ್ಡ ಕುಸಿತ ಏನಾಯ್ತಲ್ಲ, ಆ ಸಂದರ್ಭ ಆ ದಿನವೂ ಸಹಿತ ಬಹಳಷ್ಟು ಲಾರಿಗಳು ನಿಂತಿದ್ವು ಅಂತಲೂ ಸಹಿತ ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಜಿಲ್ಲಾಡಳಿತ ಕೇವಲ ಒಂದೆರಡು ಲಾರಿಗಳಿದ್ದು ಆದ ನಂತರ ಒಂದೆರಡು ಕಾರ್ ಸಿಲುಕಿದೆ ಅಂತ ಇದುವರೆಗೂ ಅಧಿಕೃತ ಮಾಹಿತಿ ಸಿಕ್ಕಿದೆ. ಯಾಕಂದ್ರೆ ಅಧಿಕೃತ ಮಾಹಿತಿ ಎರಡರ ಬಗ್ಗೆ ಒಂದು ಮೂರು ವಾಹನಗಳ ಬಗ್ಗೆ ಸಿಕ್ಕಿದೆ. ಒಂದು ಕ್ಯಾಂಟರ್ ಬಗ್ಗೆ, ಏನಂದ್ರೆ ಇತರ ಗ್ಯಾಸ್ ಟ್ಯಾಂಕರ್ ಬಗ್ಗೆ, ಗ್ಯಾಸ್ ಟ್ಯಾಂಕರ್ ಈಗಾಗಲೇ ತೇಲ್ತಾ ಇದೆ, ಆ ಹಿನ್ನೆಲೆಯಲ್ಲಿ ಅದು ಅಧಿಕೃತವಾದ ಮಾಹಿತಿ. ಇನ್ನೊಂದು ಎರಡು ಬೆನ್ಸ್ ವಾಹನಗಳು, ಒಂದು ಬೆನ್ಸ್ ಕಾರು, ಒಂದು ಬೆನ್ಸ್ ಲಾರಿ. ಆ ಬೆನ್ಸ್ ಕಾರುಗಳ ಲೊಕೇಶನ್ ಎಲ್ಲಿದ್ರೂ ಸಿಗುತ್ತೆ. ಆ ಹಿನ್ನೆಲೆಯಲ್ಲಿ ಅವೆರಡು ವಾಹನಗಳು ಅಧಿಕೃತವಾಗಿ ಸಿಕ್ಕಿದೆ. ಆದರೆ ಇನ್ನುಳಿದ ಬೇರೆ ಬೇರೆ ಕಂಪನಿಗಳ ವಾಹನಗಳು ಸಿಕ್ಕಿರಬಹುದು, ಅವುಗಳ ಲೊಕೇಶನ್ ಅಲ್ಲಿ ಪತ್ತೆ ಮಾಡುವುದು ಬಹಳಷ್ಟು ಕಷ್ಟವಾಗುತ್ತೆ. ಆ ಹಿನ್ನೆಲೆಯಲ್ಲಿ ಇನ್ನೂ ಎಷ್ಟು ವಾಹನಗಳು ಅಲ್ಲಿ ಇರಬಹುದು ಎಂಬ ಆತಂಕವು ಸೃಷ್ಟಿಯಾಗಿದೆ. ಅಷ್ಟೇ ಅಲ್ಲದೆ ವಾಹನಗಳು ಅಲ್ಲಿರಬಹುದಾ ಮತ್ತೆ ತೇಲಿ ನದಿಯಿಂದ ಬೇರೆ ಕಡೆ ಹೋಗಿರಬಹುದಾ ಎಂಬ ಆತಂಕವೂ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲೋ ಈ ಗುಡ್ಡ ಕುಸಿತ ಏನಾಗಿದೆ, ಇದು ಬಹಳಷ್ಟು ಒಂದು ದೊಡ್ಡ ದುರ್ಘಟನೆ ಅಂತಾನೆ ಹೇಳ್ಬೋದಾಗಿದೆ. ಅವಿನಾಶ್.
ಧನ್ಯವಾದ ಸೂರಜ್.